ಎಂಟು ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಈಸ್ ಡೆಡ್ ನೋ ಆಕ್ಟಿವಿಟೀಸ್ ಬರೀ ಧಾರ್ಮಿಕವಾದಂತ ಕೆಲವುಗಳು ಭಜನೆಗಳು ಮತ್ತೊಂದು ಬಯಲಾಟ ಯುದ್ಧ ಬಿಟ್ರೆ ಬೇರೆ ಯಾವ ತರದ ಆಕ್ಟಿವಿಟೀಸ್ ಇಲ್ಲ ಯಾಕೆ ಹಿಂಗಾಗ್ತಾ ಇದೆ ಅಂತೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೆ ಏನೋ ಒಂದು ಪ್ರಪೋಸಲ್ ತಂದ್ರೆ ಯಾಕೆಂದ್ರೆ ಇವತ್ತು ಲಾಸ್ಟ್ ಟೂ ಇಯರ್ಸ್ ಇಂದ ಮಕ್ಕಳು ಅಡ್ಮಿಷನ್ ಆಗೋದು ಕೂಡ ಕಡಿಮೆ ಆಗಿದೆ ನನಗೆ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇರೋರು ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇರೋರು ಪಿ ಕಾಲೇಜ್ ಸರ್ ನೀವೇ ಸಜೆಷನ್ ಕೊಡಿ ಸರ್ ರಾತ್ರಿ ಏನ್ ಮಾಡಬೇಕು ಎಲ್ಲರಿಗೂ ಬೆಲ್ಲದ್ ನೋಡ್ಯಾ ಸಿ ನಾನ್ ರಾತ್ರಿ ಏಳು ಗಂಟೆ ಮೇಲೆ ಅಂತಂದ್ರೆ ಏನ್ ಬ್ಯುಸಿನೆಸ್ ನಡೀತದೆ ಅಲ್ಲ ಮಂಗಳೂರವ್ರು ಈಚೆ ಬರೋಲ್ಲ ಐಟಿ ಇಂಜಿನಿಯರ್ಸೇ ಬರೋದಿಲ್ಲ ಯಾರು ಇದ್ದಾರೆ ಸಿ ಐ ಟಿ ಬಿ ಟಿ ಪ್ರಪೋಸ್ ಮಾಡಿದ್ರು ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ಡು ನೋ ನಾಟ್ ಡಿ ಒನ್ ಎ ಸಿಂಗಲ್ ಕಾಂಪ್ಲೆಕ್ಸ್ ಇಸ್ ದರ್ ಈಗ ಏನೋ ಒಂದ್ ಮೂರ್ ನಾಲ್ಕು ದಿನ ಈಚೆ ಬರ್ತಾ ಇದೆ ಹೈಯೆಸ್ಟ್ ನಂಬರ್ ಆಫ್ ಇಂಜಿನಿಯರಿಂಗ್ ಕಾಲೇಜಸ್ ಇರುದಲ್ಲೇ ಹೈಯೆಸ್ಟ್ ನಂಬರ್ ಆಫ್ ಮೆಡಿಕಲ್ ಕಾಲೇಜಸ್ ಇರುತ್ತದೆ ಬಟ್ ಅಲ್ಲಿರೋರೆಲ್ಲ ದಿ ಟಾಪ್ ಕ್ರೀಮ್ ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ ಮುಂಬೈಗೆ ಹೋಗ್ತಾ ಇದ್ದಾರೆ ದುಬೈಗೆ ಹೋಗ್ತಾ ಇದ್ದಾರೆ ವೈ ಇಸ್ ದಟ್ ಯಂಗ್ಸ್ಟರ್ಸ್ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಚೆ ಬರಕ್ ಹೋಗಲ್ಲ ಇವತ್ತು ಏನಾದ್ರು ಒಂದು ಸಿಟಿ ಯಾವ್ದಾರು ಒಂದು ಇದು ಲೈವ್ ಇರ್ಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಅವ್ರು ತಲೆ ಓಡಬೇಕಲ್ಲ ಅದಕ್ಕೆ ಡ್ರೆಡ್ ಆಗಿದೆ ಸಿಟಿ ನಾನು ಒಂದು ಸರ್ವೆ ಮಾಡಿಸಿದೀನಿ ನಿಮ್ಮ ಶಾಸಕರುಗಳು ಕೂತ್ಕೊಂಡು

ಉಪಮುಖ್ಯಮಂತ್ರಿಗಳೇ ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಯಾಕಂತ ಹೇಳಿ ನೀವು ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ರೈಟ್ ಇದೆ ಒಂದು ನಮ್ಮಲ್ಲಿ ಐ ಟಿ ಫೀಲ್ಡ್ ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ ಏಳು ಗಂಟೆ ನಂತರ ನಮ್ಮಲ್ಲಿ ಡೆಡ್ ಇರುವ ಕಾರಣಕ್ಕೋಸ್ಕರ ಇವತ್ತು ಇಷ್ಟು ನಮ್ದು ಯಂಗ್ಸ್ಟರ್ಸ್ ಇರುವಂತ ಒಂದು ಜಿಲ್ಲೆ ನೀವು ಖಂಡಿತವಾಗಿ ಏನು ನಿರ್ಧಾರ ತಗೊಳ್ತೀವಿ ನಾವೆಲ್ಲ ಜಿಲ್ಲೆಯ ಜನ ನಿಮ್ಮೊಟ್ಟಿಗೆ ಇದ್ದೀವಿ ನಾವು ಟೂರಿಸಂ ಮತ್ತು ಈವ್ನಿಂಗ್ ಸಂಜೆ ಹೊತ್ತು ಮತ್ತು ಎಲ್ಲಾ ದೃಷ್ಟಿಯಿಂದಲೂ ಬೆಳೆ ಡೆವಲಪ್ಮೆಂಟ್ ಆಗ ಆಗುವ ದೃಷ್ಟಿಯಿಂದ ಖಂಡಿತವಾಗೂ ನಾವು ಉಪಮುಖ್ಯಮಂತ್ರಿಗಳು ನಿಮ್ಮ ಜೊತೆ ನಮ್ಮೆಲ್ಲ ು ಇಬ್ಬರು ಒಂದು ಮೀಟಿಂಗ್ ಮಾಡ್ತೀವಿ ಪ್ರಕಟಣೆ